ಫೋನ್ ಟವರ್ ಅಲ್ಲಿ ಬರುತ್ತೆ.
ಸರ್ ಅಲ್ಲಿ ವಿಕ್ರಮ್ ಕಾಣಿಸ್ತಾನ ಹಿಂದೆ? ವಿಕ್ರಮ್ ಕರೀರಿ. ವಿಕ್ರಮ್ ವಿಕ್ರಮ್
ಬಿಡಮ್ಮ, ನೀ ಹೆಂಗಿದ್ರು
ನಾ ಕಂಡ ಅತ್ಯುತ್ತಮ ಛಾಯಾಗ್ರಾಹಕರಲ್ಲಿ ಪ್ರಶಾಂತ್ ಸರ್ ಒಬ್ಬರು. ಯಾಕೆಂದ್ರೆ ಅವರ ಸೂಕ್ಷ್ಮ ನೋಟ ಹೇಗಿದೆ ಅಂದ್ರೆ ಪಾತ್ರಕ್ಕೆ ತಕ್ಕ ಹಾಗೆ ಬೆಳಕಿನ ವಿನ್ಯಾಸ ಮಾಡ್ತಾರೆ. ವಿನ್ಯಾಸದ ಜೊತೆಗೆ ಅಷ್ಟೇ ಗಂಭೀರವಾಗಿ ಅದನ್ನ ಅನುಸರಿಸುತ್ತಾರೆ. ನಿರ್ದೇಶಕರ ಪರಿಪಾಲನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇವರ ಸೃಜನಶೀಲ ಮತ್ತು ಕ್ರಿಯಾಶೀಲತೆ ಹೆಚ್ಚಾಗಿದೆ ಅನ್ನೋದೇ ಬಹಳ ಸಂತೋಷ ಪಡುವಂತ ವಿಚಾರ. ಹಾಗಾಗಿ ಇಂತಹ ಛಾಯಾಗ್ರಾಹಕರು ನಮ್ಮ ಜೊತೆ ಇರೋದು ಬಹಳ ಆನಂದ ಪಡುವಂತ ವಿಷಯ. ಅಭಿನಂದನೆಗಳು, ಧನ್ಯವಾದಗಳು ಸರ್, ಅಭಿನಂದನೆಗಳು. ಹಾಗೆ ಗೌಡ್ರ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲಾ ಕಲೆಯ ವಿಭಾಗದಲ್ಲೂ ಮತ್ತು ವಿನ್ಯಾಸ ವಿಭಾಗದಲ್ಲೂ ಹೆಚ್ಚಿನ ಕಾಳಜಿ ವಹಿಸ್ತಾರೆ. ಅದರ ಜೊತೆಗೆ ನಿರ್ದೇಶನ ತಂಡಕ್ಕೆ ಏನ್ ಬೇಕು, ಸಂಭಾಷಣೆಗೆ ಏನ್ ಬೇಕು, ಅದಕ್ಕೆ ತಕ್ಕ ಹಾಗೆ ವ್ಯವಸ್ಥೆಯನ್ನ ಹೇಗೆ ಹೇಗೆ ಆಗ್ಬೇಕು ಅನ್ನೋದನ್ನ ಹೇಳ್ತಾ ಹೋಗ್ತಾರೆ. ಇವ್ರ ಬಗ್ಗೆ ಅಭಿನಂದನೆ. ಸುಂದರ ಛಾಯಾಗ್ರಾಹಕರು, ಅಷ್ಟೇ ಸುಂದರ ಮನಸ್ಸಿನ ವ್ಯಕ್ತಿ. ಅಭಿನಂದನೆಗಳು ಸರ್, ಧನ್ಯವಾದಗಳು.
ಸರ್ ನೋಡಿ, ಬನ್ನಿ
ಇದೇ ನೀವು ಮಾಡೋದು ತಪ್ಪುಗಳು.
ಸರ್ ನೋಡಿ.
ಓಕೆ ಓಕೆ, ಕಾಣಿಸ್ತಿದೆ.
ರೆಡಿ ನೋಡಿ ಸರ್. ಸರ್ ಇದು ಪೊಸಿಷನ್ ನೋಡಿ.
ಓಕೆ ಓಕೆ
ಸರ್ ಅಮ್ಮ ಅಮ್ಮ
ಲಾಂಗ್ ಬಂತು ನಾವು.
ಮಾಡ್ಲಿಲ್ಲ ಅಂತಂದ್ರೆ
ವೇದ ಇನ್ನೂ ರೈಟ್. ಓಕೆನಾ? ಓಕೆ, ನೀವು ಕರೆಕ್ಟ್ ಇದೆ. ರೆಡಿ ಸರ್, ಇದು ಪೊಸಿಷನ್.
ಓಕೆ.
ವಿಕ್ರಮ್ ಅವರ ನೀವ್ಯಾರು ಬರ್ಬೇಡಿ ಸರ್. ಅಮ್ಮ ಅಮ್ಮ ಒಂದ್ ಮೂರು ಒಂದು ನಾವು ಫಸ್ಟ್ ಆಪ್ಷನ್ ಅವ್ರಿಗೆ, ಸೆಕೆಂಡ್ ಆಕ್ಷನ್ ನಿಮ್ಗೆ.
Hello junior star, junior ಹೋಗಿ.
ಆಕ್ಷನ್ ಬಂದ ಶೇಪ್ ನೋಡ್ತಾ ಇರಿ, ನೋಡ್ತಾ ಇರಿ, ಹಾಗೆ ನೋಡ್ತಾ ಇರಿ. ಆಕ್ಷನ್. ಬನ್ನಿ ಬನ್ನಿ, ನಮ್ಮವರೆಲ್ಲ ಬನ್ನಿ ಬನ್ನಿ. ನೋಡ್ತಾ ಇರಿ, ನೋಡ್ತಾ ಇರಿ.
Trolley bag.
ವೇದ ನೋಡಿದ್ರಿ, ಪ್ರೀತಮ್ ಎಲ್ಲ ಬಂದಿದ್ದಾರೆ. ಪ್ರೀತಮ್ ಎಲ್ಲ ನೋಡಿದ್ರಿ. ಪ್ರೀತಮ್, ನೀವು ಅವತ್ತು ಕೇಳಿದಾಗ ನಮ್ಮ ಮದ್ವೆ ಮನೇಲಿ ಸಿಂಪಲ್ ಆಗಿ ನಡೀತು ಅಂದ್ರಿ. ಓಕೆ ಓಕೆ ಸರ್.
ಓಕೆ
ನೋಡ್ರಿ, ಬೇಕಾದ್ರೆ ಇವಾಗ ಹೋಗ್ಬೇಕು, ಪರವಾಗಿಲ್ಲ, ಇವಾಗ ಗೊತ್ತಾಗಲ್ಲ.
ಆ ಸಿಡಿಲು ಹಿಂದೆ
ಸರ್ ನೋಡಿ ಸರ್, ಅಲ್ಲಿ
ಇದೆ ಕರೆಕ್ಟ್ ಇದೆ.
ಆಕ್ಷನ್.
ಆ ಸಿಡಿಲು ಹಿಂದೆ ನಿಂತಿದೆ.
Look
ಸಣ್ಣ ಸಣ್ಣ ನೋಡ್ರು. ರೋಲಿಂಗ್.
action.
ಆ ಸಿಡಿಲು ಹಿಂದೆ ನಿಂತಿದೆ ನೋಡು.
ಸ್ವಾತಿ ಕಡೆ ನೋಡಿದ್ರಿ, ಶಿಫ್ಟ್ ಶಿಫ್ಟ್, ಹಾಗೆ ನೋಡ್ತಾ ಇರಿ ನೋಡ್ತಾ ಇರಿ, ಈ ಕಡೆ ಇಲ್ಲ ನನ್ನ ಕಡೆ ಹುಡುಕಿ ಒಂದ್ಸಲ ಮತ್ತೆ ನೋಡಿ, ಶಿಫ್ಟ್ ನೋಡಿ ಹೋಗಿ ನೋಡಿದ್ರಿ, ವಿಷ್ಣು ಇದಾನಲ್ಲಿ ಇಲ್ಲ, ಮತ್ತೆ ಈ ಕಡೆ ಟರ್ನ್ ಆದ್ರಿ. ಓಕೆ ಓಕೆ ಅಲ್ಲ ಬಿಡ್ರಿ. ಹಾ, ಅಲ್ಲಿಂದ
ಇದು ಅದೇ ಕೊಟ್ಬಿಟ್ಟು ತಟ್ಟೆ ಇತ್ತಲ್ಲ, ತಟ್ಟೆ ಒಳಗೆ ಇಡ್ತೀನಿ.
ಅದ ಕೊಟ್ಬಿಡಿ, ಎಕ್ಸಿಟ್ ಆಯ್ತು.
ತಟ್ಟೆ
ಹಾ, ತಟ್ಟೆ ಒಳಗೆ, ತಟ್ಟೆ ಹತ್ರ ಇರುತ್ತೆ. ಅದಾದ್ಮೇಲೆ ಇವ್ರ ಸಾಂಗ್ ಹೇಳ್ಕೊಂಡು ಹೊಟ್ಟೋದ್ರು. ಯಾರವರು ಅಂತ ಕೇಳಿ, ಅಮ್ಮ ಜೋಗ್ತಿ, ಇದು ಅಜ್ಜಮ್ಮ, ಅಜ್ಜಿ ಯಾರವರು ಅಂತ ಕೇಳಿದ್ರು. ಜೋಗ್ತಿ ಅಮ್ಮ ತುಂಬಾ ವರ್ಷಗಳಿಂದ ಇಲ್ಲೇ ಇದ್ದಾರೆ.
ಕುಂಕುಮ ಕೊಡ್ರಪ್ಪ.
ಏ ಕುಂಕುಮ ಕೊಡಮ್ಮ ಅಮ್ಮ, ಒಂಚೂರು ಹಿಂಗೆ
ಯಾರು ಕೊಟ್ಟಿದ್ದೀರಾ?
ಸುಮ್ಮನೆ ಒಳಗಡೆ ಹಿಂಗೆ ಕೈ ಹಾಕ್ತಿದ್ದ ಥರ ಮಾಡಿ. ಓಕೆ ಅಮ್ಮ, ರೆಡಿ ಬನ್ನಿ. ರೆಡಿ ಹೇಳಿದ್ರಿ ಅಜ್ಜಿ. ಓಕೆ,
ಪಂಡಿತ್ ಸರ್, ಪಂಡಿತ್ ಸರ್.
ಎಲ್ಲ ಎಕ್ಸಿಟ್ ಆಗ್ಬಿಡಿ ಸರ್, ಹೈ ಸ್ಪೀಡ್ ಒಳಗಡೆ ಎಕ್ಸಿಟ್ ಆಗ್ತಾರೆ.
ಹಾ,
ರೆಡಿ ಬಂದು ಈ ಕಡೆ ಎಲ್ಲ ಜಾಗ ಕೊಡ್ರು. ರೆಡಿ, ಆಕ್ಷನ್ ಎಕ್ಸಿಟ್ ಆಗ್ಬಿಡಿ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ರೆಡಿ, ಆಕ್ಷನ್ ಹಿಂಗೆ ಎಕ್ಸಿಟ್ ಆಗಿ. ಹಾ,
ಜಾಗ ಬಿಡಿ, ಜಾಗ ಬಿಡ್ರು.
ಆ ಕಡೆ ಆ ಕಡೆ
ಒಳಗ್ ಬರ್ತಾರೆ, ಜಾಗ ಬಿಡ್ರಿ ಎಲ್ಲರೂ.
ಬನ್ನಿ ಬನ್ನಿ, ಕರ್ಕೊಂಡ್ ಬನ್ನಿ ಬನ್ನಿ. ಓಕೆ, ಬೇಗ ಊಟ ಮಾಡ್ಕೊಂಡು ಹೇಳ್ತೀನಿ. ಯಾರು ರೆಡಿ ವಿಷ್ಣು ರೆಡಿ ಇದಾರೆ.
ಇವಾಗ ವಿಷ್ಣು ರೆಡಿ, ಆಮೇಲೆ ಜ್ಯೋತಿ ಮೇಡಮ್
ಹಂಗಿದೆ ಟ್ರಾಲಿಂಗ್ ಮೇಡಮ್.
ಅಡ್ಡನಾ?